M K news nine in T V ಕನ್ನಡಕ್ಕೆ ಸ್ವಾಗತ. ಸಂಗೇಶ್ವರ ಪಟ್ಟಣದ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ರೈತರ, ಕಾರ್ಮಿಕರ ಮತ್ತು ಕಾರ್ಖಾನೆ ಹಿತದೃಷ್ಟಿಯಿಂದ ಮುನ್ನಡೆಸಲು ಹಿರಿಯರಾದ ಶ್ರೀ AB Patil ಹಾಗೂ ರಮೇಶ್ ಕತ್ತಿ ಅವರ ಮಾರ್ಗದರ್ಶನ ಅತಿ ಅವಶ್ಯ ಎಂದು ಅರಿತು ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಒಪ್ಪಿಕೊಂಡ ಹಿನ್ನೆಲೆ ಇಂದು ಕಾರ್ಖಾನೆಯ ಆವರಣದಲ್ಲಿ ನಡೆದ ಸಭೆಯೊಂದರಲ್ಲಿ ರೈತರ ಸಮ್ಮುಖದಲ್ಲಿ ನಾವಿಬ್ಬರು ಜೋಡಿಯಾಗಿ ಈ ಸಂಸ್ಥೆಯನ್ನು ಕಾಪಾಡಿಕೊಂಡು ಹೋಗುತ್ತೇವೆಂದು ರಮೇಶ್ ಕತ್ತಿ ಹೇಳಿದರು. ನಮ್ಮ ಕುಟುಂಬಗಳು ಇದೇ ಸ್ಥಳದಲ್ಲಿ ಬೇರ್ಪಟ್ಟಿದ್ದವು, ಆದರೆ ನಮ್ಮ ಅದೃಷ್ಟ ಇಂದು ಇದೇ ಸ್ಥಳದಲ್ಲಿ ನಾವು ಒಂದಾಗಿದ್ದೇವೆಂದು, ಮುಂದೆ ಗಟ್ಟಿಯಾಗಿರುತ್ತೇವೆ, ನಿಮ್ಮೆಲ್ಲರ ಸೇವೆ ಮಾಡುತ್ತೇವೆ ಎಂದು ಕತ್ತಿ ಕುಟುಂಬ ಹೇಳಿತು. ನಾವಿನ್ನು ಮುಂದೆ ಎಂದಿಗೂ ಬೇರ್ಪಡುವುದಿಲ್ಲ. ನಮ್ಮಿಬ್ಬರ ಜೋಡಿ ರೈತರ ಹಿತರಕ್ಷಣೆಗೆ ಮಾರ್ಗವಾಗಿರುತ್ತದೆ. ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯಿಂದ ನಮ್ಮ ಕುಟುಂಬ ಒಂದಾಗಿದೆ, ಇದು ನಮ್ಮ ನಿಮ್ಮೆಲ್ಲರ ಅದೃಷ್ಟವೆಂದು ರಮೇಶ್ ಕತ್ತಿ ಹೇಳಿದರು. ಹಾಗೂ ಮುಂಬರುವ ಸಂಘ ಸಂಸ್ಥೆಗಳ ಚುನಾವಣೆಯನ್ನು ನಿಮ್ಮೊಂದಿಗಿದ್ದು ನಾವು ಎದುರಿಸುತ್ತೇವೆ, ನಿಮ್ಮೆಲ್ಲರ ಸೇವೆಯೇ ನಮ್ಮ ಗುರಿ ಕತ್ತಿ ಪಾಟೀಲ್ ಹೇಳಿದರು. ಈ ಸಂದರ್ಭದಲ್ಲಿ ಮಂಡಳಿ ಸದಸ್ಯರು, ಯುವ ನಾಯಕರಾದ ಶ್ರೀ ವಿನಯ್ ಪಾಟೀಲ್, ಪವನ್ ಕತ್ತಿ, ಪೃಥ್ವಿ ಕತ್ತಿ ಮತ್ತು ಸ್ಥಳೀಯ ಮುಖಂಡರು, ಸದಸ್ಯರು, ರೈತರು ಉಪಸ್ಥಿತರಿದ್ದರು.
ಕಾರ್ಖಾನೆ ಯಾವುದೇ ಕಾರಣಕ್ಕೆ ನಮಗೆಲ್ಲರಿಗೂ ಕೂಡ ಇವತ್ತು ಇವತ್ತು ಹುಕ್ಕೇರಿ ತಾಲೂಕಾ ಸುತ್ತಮುತ್ತಲೆಲ್ಲ ಹಳ್ಳಿಗಳು ಈಗ ನಾವು ಬೆಳಿ ಬಿಳಿ ಅಂಗಿ ಹಾಕೊಂಡು ತಿರುಗಾಡಕತ್ತೀವಿ. ಶುಗರ್ ಫ್ಯಾಕ್ಟ್ರಿ ಅಪ್ಪನ ರೈತರಿಗೆ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ರಾಜಕೀಯದಲ್ಲಿ ನಾವು ಬೆಳೆದು ನಾ ಕೂಡ ಎಮ್ ಎಲ್ ಎ ಆದ ಈ ಶುಗರ್ ಫ್ಯಾಕ್ಟ್ರಿ ಹೆಸರು. ಈಗ ರಮೇಶ್ ಕತ್ತಿ ಎಂ ಪಿ ಆದ್ರು ಅದ್ರ ಮೇಲೆ ಇವಾಗ ಉಮೇಶ್ ಕತ್ತಿ ಅವರು ಕೂಡ ಇವತ್ತು ಎಮ್ ಎಲ್ ಎ ಮಂತ್ರಿ ಆದ್ರು ಈ ಶುಗರ್ ಫ್ಯಾಕ್ಟ್ರಿ. ನಿಖಿಲ್ ಕತ್ತಿ ಆದ್ರೂ ಅದೇ. ಈ ಒಂದು ಕಾರಣದಿಂದ ಇದರ ಉಪಕಾರ ನಮ್ಮ ಎರಡೂ ಫ್ಯಾಮಿಲಿಗಳಿಗೆ ಭಾಳ ಅದ. ಮತ್ತು ಜನರು, ರೈತರು ಕೂಡ ಇವತ್ತು ಸಾಮಾನ್ಯವಾಗಿ ಜನರು, ವಿಶೇಷವಾಗಿ ಎಲ್ಲ ಕಡೆ ಜನರು ಕೂಡ ಇವತ್ತು ನೀವು ಒಂದಾಗಿ ಹೋಗ್ಬೇಕು ಅನ್ನೋದು ಭಾಳಷ್ಟು ನಮಗೆ ಒತ್ತಡಗಳು ಹಾಕ್ತಾರೆ. ತಾಲೂಕಾ ಹಿತದೃಷ್ಟಿಯಿಂದ, ಈ ಸಂಸ್ಥೆ ಹಿತದೃಷ್ಟಿಯಿಂದ, ಸಮಾಜ ಹಿತದೃಷ್ಟಿಯಿಂದ ಅದಕ್ಕೆ ನಾವೆಲ್ಲರೂ ಒಂದಾಗಬೇಕು ಅನ್ನೋದು ಕುರಿತ ಕಡೆ ಮೂರ್ನಾಲ್ಕು ದಿನಗಳಿಂದ ಚರ್ಚೆ ಮಾಡಿ ಮಾಡಿ ಫೈನಲ್ ಆಗಿ ನಿಮ್ಮ ಅಧ್ಯಕ್ಷರಾಗಲಿ ಎಲ್ಲ ಡೈರೆಕ್ಟರ್ ಮೆಂಬರ್ಸ್ ಕೂಡ ಇವತ್ತು ಕುಂತು ಚರ್ಚೆ ಮಾಡಿ ಒಂದು ನಿರ್ಧಾರ ತಗೊಂಡ್ರು. ನಾ ಭಾಳ ಸ್ಪಷ್ಟ ಹೇಳಿದೆ, ರಮೇಶ್ ಅವರು, ನಿಖಿಲ್ ಅವರು, ಇದ್ರಾಗ ಹಿಂದೆ ಸರಿ ಪ್ರಶ್ನೆ ಇಲ್ಲ. ನಾವು ನೀವು ಕೂಡು ಮಾಡೋನು, ಮುಂದಾಳತ್ತು ನೀವೇ ವಹಿಸ್ಬೇಕಂದ್ರೆ ನಾ ಮುಂದಾಳ, ನಾನೇ ಸ್ವತಃ ಬರ್ತೀನಿ ಕಾರ್ಖಾನೆಗೆ. ಇವತ್ತು ಇವತ್ತು ಮೂವತ್ತು ವರ್ಷಗಳ ನಂತರ ಇವತ್ತ ಪ್ರಥಮವಾಗಿ ನಾನು ಕಾಲಿಟ್ಟೆ ಬರ್ತೀನಿ. ರೈತರಿಗೆ ವಿನಂತಿ ಮಾಡ್ಕೊಳ್ಳೋಣ, ವರ್ಕರ್ಸ್ ಕೈ ಮುಗಿದು ಕೇಳ್ಕೊಳ್ಳೋಣ, ಎಲ್ಲರದು ಸಹಕಾರ ಬೇಕು. ಅದೇ ರೀತಿ ಮಾಧ್ಯಮದ ಎಲ್ಲ ಮಿತ್ರರ ಸಹಕಾರನೂ ಬೇಕು. ಎಲ್ಲರೂ ನಮ್ಮ ತಾಲೂಕದವರಿದ್ದೀರಿ.
ಅದೇ ರೀತಿ ಎಲ್ಲ ಡೈರೆಕ್ಟರ್ಸು ಒಮ್ಮೆಲೆ ಒಕ್ಕೂರಿಂದ ಕೂಡ ಇವತ್ತು ಹೇಳಿದರು, ಎಲ್ಲ ನೀವು ಮಾ ಅಗದಿ ಯೋಗ್ಯತೆ, ನೀವು ಎಲ್ಲಾದರೂ ನಿಮ್ಮ ಇವತ್ತು ಬಿಟ್ಟರೆ ನಾವು ಮಾಡ್ತೇವೆ ಅಂತ ಹೇಳಿದ ಮೇಲೆ ನಿರ್ಧಾರಕ್ಕೆ ಬಂದು ನಿನ್ನೆ ಚೇರ್ಮನ್ರು ಎಲ್ಲ ಡೈರೆಕ್ಟರ್ಸ್ ಕೂಡ ಹೋಗಿ ನಮ್ಮ ಜೊಲ್ಲೆಯವ್ರಿಗೆ ಭೇಟಿಯಾಗಿ, ಸಾಕ್ರಿ ನಿಮ್ಮದೇನಂತ ನಿಮ್ದೇನಿದ್ರು ನಾವು ಬಗೆಹರಿಸ್ತೀವಿ ಸರ್ ಅಂತ ಹೇಳಿ ಬಿಡುಗಡೆ ಹೊಂದೋದು ಬಂದಾಗಿದೆ. ಪ್ರಕ್ರಿಯೆ ಇವತ್ತು ಸ್ಟಾರ್ಟ್ ಆಗಿದೆ. ಕೆಲವೇ ದಿವಸದೊಳಗೆ ಹಣಕಾಸಿನ ವ್ಯವಸ್ಥೆ ಕೂಡ ನಾವು ಮಾಡೋದು ಒಂದು ಚಿಂತನೆ ಮಾಡಿದ್ದೀವಿ, ಮಾಡ್ತೇವೆ, ಅದರ ಬಗ್ಗೆ ಪ್ರಶ್ನೆನೇ ಇಲ್ಲ. ಕಾರ್ಖಾನೆ ಸಹಕಾರ ತತ್ವ ನಡ್ಕೊಂಡು ಹೋಗ್ಬೇಕು. ಯಾವುದೇ ಕಾರಣಕ್ಕೆ ಕಿರಿಕಿರಿ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ರೈತರ ಹಿತ ಕಾಪಾಡ, ಅದೇ ರೀತಿ ಕಾರ್ಮಿಕರ ಹಿತ.
ಪತ್ರಿಕಾ ಮಾಧ್ಯಮದ ಸಹೋದರ ಮಿತ್ರರನ್ನ, ಪ್ರಿಂಟ್ ಮೀಡಿಯಾದವರನ್ನ, ಟಿ ವಿ ಮೀಡಿಯಾದವರನ್ನ, ಅಥವಾ ಯೂಟ್ಯೂಬ್ ಇರ್ಬೋದು, ಎಲ್ಲ ಮೀಡಿಯಾದವರನ್ನ ಇವತ್ತು ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಎಲ್ಲ ಆಡಳಿತ ಮಂಡಳಿ ಪರವಾಗಿ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಮಾಡ್ತಾ ಇದ್ದೀನಿ.
ವರದಿ ಮಹೇಶ್ ಪಾಟೀಲ, M K news nine in Kannada.